ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ನಾಮಪತ್ರ ಸಲ್ಲಿಕೆ ಬ್ಯಾಂಕ್ಗೆ ಮತ್ತು ಚುನಾವಣೆ ಮಾಡುವಂಥ ಸಂದರ್ಭಗಳು ಈ ರೀತಿಯಲ್ಲಿ ಇವತ್ತು ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲ ನಿರ್ದೇಶಕರುಗಳು ನಮ್ಮ ಮುರಳಿಯವರು ನಮ್ಮ ಶ್ಯಾಮೇಗೌಡರು ನಮ್ಮ ಪ್ರಭಾಕರ್ ಎಲ್ಲ ನಮ್ಮ ನಾಯಕರಿಗೆ ಕೂಡ ಇಲ್ಲಿ ಸೇರಿ ಇವತ್ತು ಚುನಾವಣೆ ಗೆ ಹೋಗುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಐದು ಜನ ನಮ್ಮ ನಿರ್ದೇಶಕರು ಇಲ್ಲೇ ಇದ್ದಾರೆ ಅವರು ಅಶೋಕ್ ಆಗಿರ್ಬೋದು ನಮ್ಮ ಡಾಕ್ಟರ್ ಭರತ್ ಅವರಾಗಿರ್ಬೋದು ಕೆಂಪಮ್ಮನವ್ರು ಆಗಿರ್ಬೋದು ಭಾಗ್ಯಮ್ಮನವರಾಗಿರ್ಬೋದು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ವಿಶ್ವನಾಥ್ ರೆಡ್ಡಿ ತಮ್ಮ ನಿರ್ದೇಶಕರು ಐದು ಕೂಡ ಒಗ್ಗಟ್ಟಾಗಿರ ಇವತ್ತು ಅವರೊಮ್ಮೆನ ಒಂದು ಅಭಾವ ಇರೋದ್ರಿಂದ ಹೊರತೆ ಇರೋದ್ರಿಂದ ಚುನಾವಣೆಗೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದು ಒಂದು ಏಕ ನಿರ್ಣಯವನ್ನು ತೆಗೆದುಕೊಂಡು ಏನು ಒಂದು ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳುವಂಥ ನಿರ್ಧಾರವನ್ನು ನಾವು ಕೈಗೊಂಡಿದ್ದೇವೆ ಇವತ್ತು ಒಂದು ವಿಚಾರವನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಒಂದು ಕಾಲದಲ್ಲಿ ಅಂದರೆ ಯಾರೋ ನಮ್ಮ ಪಕ್ಷದಿಂದ ಒಬ್ಬರು ಗೆಲ್ಲೋದು ಅದು ವಿರೋಧ ಪಕ್ಷದವರಿಗೆ ಸೀಮಿತವಾಗಿತ್ತು ಆದರೆ ಇವತ್ತಿನ ಪರಿಸ್ಥಿತಿಗಳು ಆ ಏನಿಲ್ಲ ಜನರ ಆಶೀರ್ವಾದದಿಂದ ನಮ್ಮ ಕಾಡೇನಲ್ಲಿ ನಾಗರಾಜರ ಅಧ್ಯಕ್ಷತೆಯಲ್ಲಿ ಸನ್ಮಾನ್ಯ ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮುಂಜೆಯವರಾಗ್ಬೋದು ಅಥವಾ ನಮ್ಮ ಕಲ್ಲುಪಲ್ಲಿ ಪ್ರಕಾಶ್ ಅವರಾಗಿರ್ಬೋದು ಡಾಕ್ಟರ್ ಆನಂದ್ ರೆಡ್ಡಿಯವರಾಗಿರ್ಬೋದು ಅಥವಾ ನಮ್ಮ ಮುರಳಿ ನಮ್ಮ ಶ್ಯಾಮೇಗೌಡರು ನಮ್ಮ ಪ್ರಭಾಕರು ಇನ್ನೂ ಎಲ್ಲ ನಮ್ಮ ನಾಯಕರು ಒಟ್ಟುಗೂಡಿ ಚುನಾವಣೆಗೆ ಹೋದ್ವಿ ಇವತ್ತು ಐದು ಜನ ಗೆದ್ದಿದ್ದೀವಿ ಐದು ಜನ ಕೂಡ ಇವತ್ತು ಒಗ್ಗಟ್ಟ ಒಗ್ಗಟ್ಟು ಪ್ರದರ್ಶನ ಮಾಡ್ತಾಯಿದ್ದೀವಿ ದಿನಗಳು ಯಾವತ್ತೂ ಹಿಂಗೆ ಇರೋದಿಲ್ಲ ಮುಂದಿನಗಳಲ್ಲಿ ಕಾದು ನೋಡ್ತೀವಿ ಇವತ್ತು ಐದು ಜನ ನಾವು ಇಟ್ಕೊಂಡು ಏನು ಜನರ ಸೇವೆ ಮಾಡುವಂಥ ಸದಾವಕಾಶ ನಮ್ಗೆ ಸಿಕ್ಕಿದೆ ನಾವು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ನಾವು ನಮ್ಮ ಕಾರ್ಯಚಟುವಟಿಕೆಗಳೇನಿದೆ ಅದನ್ನು ಫೀಲ್ಡ್ ಬ್ಯಾಂಕಲ್ಲಿ ಪ್ರಾರಂಭಿಸಿ ಜನರ ಒಂದು ಆಶೂಕ ಸ್ಪರ್ಧಿಸಿ ಅವರಿಗೆ ನ್ಯಾಯಸಮ್ಮತವಾದಂಥ ನ್ಯಾಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ನಮ್ಮೆಲ್ಲ ನಿರ್ದೇಶಕರು ಕೂಡ ಒಂದು ಕಾಯಾಮನಸ ಕೆಲಸ ಮಾಡ್ತಾರೆ ನಮ್ಮ ನಿರ್ದೇಶಕರಿಗೆ ನಮ್ಮ ಪಕ್ಷ ಯಾವತ್ತು ಬೆನ್ನೆಲೆಬಾಗಿ ನಿಂತ್ಕೊಂಡು ನಮ್ಮ ನಾಯಕರು ಕೂಡ ಬೆನ್ನೆಲಬಾಗಿ ನಿಂತ್ಕೊಂಡು ಅವರಿಗೆ ಸಲಹೆ ಸೂತ್ರಗಳನ್ನು ಕೊಡ್ತಾ ಒಂದು ಬ್ಯಾಂಕ್ ಬ್ಯಾಂಕಲ್ಲಿ ನಮ್ಮ ಒಂದು ಅಸ್ತಿತ್ವವನ್ನು ನಾವು ಉಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡಿದ್ವಿ ಇಲ್ಲಿ ಇವತ್ತು ಚುನಾವಣೆಯಲ್ಲಿ ನಾವು ಚುನಾವಣೆ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಗೆ ಹೋಗದೆ ಇರ್ಬೋದು ಆದರೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿ ನಾವು ಮುಂದೆ ನಾವು ಏನು ಮಾಡಬೇಕು ಅಂತ ಕೂಡ ನಮ್ಮ ಎಲ್ಲ ನಾಯಕರುಗಳು ನಮ್ಮ ಶಾಸಕರು ನಮ್ಮ ಅಧ್ಯಕ್ಷರು ನಮ್ಮ ನಾಯಕರಿಗೆಲ್ಲ ಕೂತ್ಕೊಂಡು ಅದರ ಬಗ್ಗೆ ಸರ್ವಾನುಮತದಿಂದ ತೀರ್ಮಾನಗಳು ಮಾಡ್ತೀವಿ ಇವತ್ತಿನ ದಿನದ ಮಟ್ಟಿಗೆ ನಾವು ಚುನಾವಣೆಗೆ ಬೇಡ ಹೋಗೋದು ಬೇಡ ಅಂತೇಳಿ ನಮ್ಮ ನಾಡರಾಜನವರ ಅಧ್ಯಕ್ಷತೆಯಲ್ಲಿ ತೀರ್ಮಾನ ಕೈಗೊಂಡಿದ್ದೀವಿ ಸೊ ಆ ನಿಟ್ಟಿನಲ್ಲಿ ನಾವು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ನಮ್ಮ ಕೆಲಸ ಕಾರ್ಯಗಳೇನಿದೆ ಅದನ್ನು ನ್ಯಾಯಬದ್ಧವಾಗಿ ಜನರ ಒಂದು ಆಶೋತಿ ಸ್ಪಂದಿಸುವಂತ ನ್ಯಾಯಸಮ್ಮತವಾಗಿ ಮಾಡ್ತೀವಿ ಕೂಡ ಈ ಸಹ ಈ ಮೂಲಕ ನನ್ನ ಸಭಾ ಮೂಲಕ ತಿಳಿಸಿ ನಾನು ಮಾತ್ರ ಸೂಚಿಸ್ತಾ